ವೀಕ್ಷಕರೇ, ಒಂದು ಕಾಲ್ ಇದೆ, ಯಾರು ನೋಡುವ. ಹಲೋ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ.
ಯಾರಿದು?
ಜ್ಞಾನೇಶ್.
ಜ್ಞಾನೇಶ್, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನೆತ್ತಿಲ ಹತ್ತು.
ಓ, ನೆತ್ತಿಲದಿಂದ. ಓಕೆ, ಯಾವ ಕ್ಲಾಸಲ್ಲಿ ಓದ್ತಿದ್ದೀರಿ ಜ್ಞಾನೇಶ್?
ಏಯ್ತ್.
ಏಯ್ತ್ ಅಲ್ಲಿ.
ಹಾ.
ಹಾ ಹಾ, ಯಾವ ಸ್ಕೂಲಲ್ಲಿ?
ಆನಂದಾಶ್ರಮ ಪ್ರೌಢಶಾಲೆ.
ಓ ಹೌದಾ?
ಹಾ.
ಹ್ಮ್ ಹ್ಮ್ ಹ್ಮ್. ನಮ್ಮ ಇವತ್ತಿನ ಈ ಕಾರ್ಯಕ್ರಮ ಗೊತ್ತಿದ್ಯಾ?
ಆ ಹಾಡು ಹೇಳಿಕ್ಕೆಲ್ಲ.
ಹಾಡು ಹೇಳಲಿಕ್ಕೆ. ಅದೇ ರೀತಿ ನಮ್ಮ ಪುಟಾಣಿಗಳಿದ್ದಾರೆ.
ಹಾ.
ಆ ಸುಜ್ಞಾನ್ ಇದ್ದಾನೆ, ಮಹಾನ್ ಇದ್ದಾನೆ, ಸಮೃದ್ಧಿ ಇದ್ದಾರೆ.
ಹಾ.
ಆ, ಯಾರ್ದಾದ್ರೂ ಪರಿಚಯ ಇದೆಯಾ ಮಹಾನ್, ಸುಜ್ಞಾನ್ ಇದ್ದು ಅಥವಾ ಸಮೃದ್ಧಿದ್ದು?
ಇಲ್ಲ.
ಇಲ್ಲ ಅಲ್ವಾ?
ಹಾ.
ಓಕೆ, ಅವರು ಇವಾಗ ನಿಮ್ಗೆ ಒಂದು ಶುಭಾಶಯ ಹೇಳ್ತಾರೆ ದಸರಾ ಹಬ್ಬದ್ದು, ಕೇಳಿಸ್ಕೊಳ್ಳಿ.
ಹಾ. ಹಾ.
ದಸರಾ ಹಬ್ಬದ ಶುಭಾಶಯಗಳು.
ಕೇಳಿಸಿ
Thank you.
Welcome ಹೇಳಿ.
Welcome.
Okay, ಹೇಗೆ ನಡೀತಾ ಉಂಟು ದಸರಾ ಹಬ್ಬ ಜ್ಞಾನೇಶ್ ಅವರೇ?
ಚೆನ್ನಾಗಿ ನಡೀತಾ ಉಂಟು.
ಹೌದಾ? ವೇಷಗಳೆಲ್ಲ ಬರ್ತಾ ಉಂಟಾ?
ಹಾ, ಬರ್ಲಿಲ್ಲ.
ಬರ್ಲಿಲ್ಲ.
ಹಾ.
ಓಕೆ ಜ್ಞಾನೇಶ್, ನಿನ್ನ ಹಾಡನ್ನ ಶುರು ಮಾಡು.
ಹಾ.
ಹಾ.
ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತ ಹೂವ ಸತಿಗೆ ತನ್ನನಂತೆ, ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು.
ದೇವಸ್ಥಾನ ಹೋಗ್ರಲ್ಲ.
ಗೋಕುಲದಲ್ಲಿ ಹುಟ್ಟಿದನಂತೆ, ಗೋಗಳನ್ನು ಕಾಯ್ದನಂತೆ, ಕೊಲಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ತರಳತನದಿ ವರಳನೆಗೆ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯೊಳಗಿರೆಡು ಲೋಕವ ಇರಿಸಿ ತಾಯಿಗೆ ತೋಟನಂತೆ, ಆವ ಕುಲವೋ ರಂಗ ಆವ ಕುಲವೋ ರಂಗ ಅರಿಯಲಾಗದು. ಗೊಲ್ಲತಿಯ ರಾಮನೆಯ ಪೊಗ್ಗು ಕಳ್ಳತನವ ಮಾಡಿದನಂತೆ, ಕೊಲ್ಲದ ಪುತನಿಯ ವಿಷವನೊಂದು ಮೆಲ್ಲನೆ ತೃಣನ ಕೊಂದನಂತೆ, ಪಕ್ಷಿ ತನ್ನ ವಾಹನವಂತೆ, ಹಾವು ತನ್ನ ಹಾಸಿಗೆಯಂತೆ, ಮುಖನ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚೆಲುವನಂತೆ, ಆವ ಕುಲವೋ.
ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಲ ತನ್ನನಂತೆ ಶರದಿ ಮಗಲು ಮಡದಿಯಂತೆ, ಕರಡಿ ಮಗಲ ತಂದನಂತೆ ಶರದಿ ಮಗಲ ತದನಂತೆ, ಧರಣಿಯನ್ನು ಬೆರಿದನಂತೆ ಇರೆರು ಲೋಕದ ಒಡೆಯನಂತೆ, ಹಡಗಿನಿಂದಲೇ ಬಂದನಂತೆ ಕಡಲ ದಡೆಯಲಿ ನಿನ್ನನಂತೆ, ಒಡನೆ ಮಹದ್ವರಿಗೊಲಿದನಂತೆ ಒಡೆಯ ಹಯವದನನಂತೆ. ಆ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು.
ಜ್ಞಾನೇಶ್, ಈ ಹಾಡನ್ನ ಇದಕ್ಕಿಂತ ಮುಂಚೆ ಎಲ್ಲಿಯಾದ್ರೂ ಹಾಡಿದ್ದೀರಾ?
ಹಾ ಹಾ ಹಾಡಿದ್ದೀನಿ.
ಎಲ್ಲಿ?
ಅದು ದೇವಿ ದೇವಸ್ಥಾನದಲ್ಲಿ.
ಹ್ಮ್, ಅದೇ ನನ್ಗೆ ಗೊತ್ತಾಯ್ತು.
ಹಾ
ಆ, ತುಂಬಾ ಚೆನ್ನಾಗಿ ಹಾಡಿದ್ದೀರಿ. ಸಂಗೀತ ಕ್ಲಾಸಿಗೆ ಹೋಗ್ತೀರಾ?
ಈಗ ಹೋಗುದಿಲ್ಲ ಅಷ್ಟು.
ಎಲ್ಲಿ ಕ್ಲಾಸ್ ನಡೀತದೆ?
ಅದು ತಲಪಾಡಿ ದೇವಸ್ಥಾನದಲ್ಲಿ, ದೇ ದೇಪುರ.
ಎಲ್ಲಿ ತನಕ ಆಯ್ತು ಇವಾಗ ಕ್ಲಾಸ್?
ಆ ಅದು ಈಗ ಇವಾಗ ಅರ್ಧ ತನಕ ಆಗಿದೆ, ಇನ್ನು ಕೂಡ ತುಂಬಾ ಉಂಟು.
ಉಂಟಾ? ಇವಾಗ ರಜೆಯಲ್ಲಿ ಇಲ್ವಾ?
ಈಗ ರಜೆಯಲ್ಲಿ ಉಂಟು. ನಾನು ಈಗ ಅಷ್ಟು ಹೋಗ್ತಾ ಇರ್ಲಿಲ್ಲ, ಈಗ ಯಕ್ಷಗಾನ ಕ್ಲಾಸ್ ಅಲ್ಲಿ ಯಕ್ಷಗಾನ ಕ್ಲಾಸ್.
ಓ, ಯಕ್ಷಗಾನದಲ್ಲಿ ಯಕ್ಷಗಾನದಲ್ಲಿ ಕೂಡ ಇದ್ದೀರಾ?
ಹಾ
ಓಹೋ, ಹೌದಾ?
ಹಾ ನಾಡ್ದು ನಾಡ್ದು ಆದಿತ್ಯವಾರ ಉಂಟು.
ಆ ದೇ ನಾಡಿದ್ದು ನ ಹಾ ಯಾವುದು ಪ್ರಸಂಗ?
ಪ್ರಸಂಗ ಏಳುವರೆ ದಯ್ಯಾರ ದಯ್ಯಾರ.
ತುಳು ತುಳುವಾ?
ಹಾ
ಆ, ನಮ್ಮ ಈ ತಲಪಾಡಿ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿ ಪ್ರಯುಕ್ತ ಅಲ್ವಾ ಯಕ್ಷಗಾನ?
ಹಾ ಹೌದು ಹೌದು.
ಹಾ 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 ಅದ್ರಲ್ಲಿ ಯಾವ ಪಾತ್ರ ಜ್ಞಾನೇಶಿಗೆ?
ಅದ ಅದರಲ್ಲಿ ಹಾಸ್ಯ.
ಹಾಸ್ಯ. ಓ, ಫಸ್ಟ್ ಟೈಮ್ ಅಲ್ಲ ಮಾಡುದು ಕುಣಿಯೋದು ಗೆಜ್ಜೆ ಕಟ್ಟಿ ನಾಡಿದ್ದು ಅಲ್ವಾ?
ಹಾ ಹೌ- ಹೌದು. ಹಾ
ನಮ್ಮನ್ನೆಲ್ಲ ಕರಿತೀರ ಕರಿತೀಯಾ?
ಹಾ ನಾ- ಬನ್ನಿ ನಾಡದ್ದು.
ಖಂಡಿತ ಬರುವ. ಜ್ಞಾನೇಶ್ ಯಕ್ಷ ಗೆಜ್ಜೆ ಕಟ್ಟಿ ಆ ಬಣ್ಣ ಹಾಕಿ ಯಾವ ರೀತಿ ಕುಣಿತಾನೆ ಅನ್ನೋದನ್ನ ನಮಗೂ ನೋಡುವಂತಹ ಕುತೂಹಲ ಇದೆ.
ಹಾ
ಯಾವ ರೀತಿ ಹಾಸ್ಯಮಯವಾಗಿರ್ತದೆ ಅನ್ನೋದನ್ನ ನೋಡ್ಬೇಕು ಜ್ಞಾನೇಶಿನ ಮಾತೆಲ್ಲ, ಆಯ್ತಾ?
ಆಯ್ತಾಯ್ತು
ಓಕೆ, ಹೀಗೆ ನಮ್ಮ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ತಾ ಇರೋ, ಹಾಡ್ತಾ ಇರೋ, ಓಕೆನಾ?
ಆಯ್ತು.
Thank you. ಸರಿ ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಇಷ್ಟು ಹೊತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಆ, ಅತಿಥಿಗಳಾಗಿದ್ದಾರೆ ಈ ಮೂವರು ಪುಟಾಣಿಗಳು. ಆ, ಇವರಿಗೆ ನಾವು ಧನ್ಯವಾದವನ್ನ ಹೇಳ್ತೇನೆ. ಸುಜ್ಞಾನ್, ಆ, ತುಂಬಾ ಚೆನ್ನಾಗಿ ಬಂದಿದ್ದಿ ಸ್ಟುಡಿಯೋಗೆ, ತುಂಬಾ ಚೆನ್ನಾಗಿ ಹಾಡಿದ್ದಿ ಕೂಡ, ಅದೇ ರೀತಿ ಮಾತಾಡಿದ್ದಿ. ನಿನ್ಗೆ ತುಂಬಾ ಕಾಲರ್ಸ್ ಇದ್ರಲ್ಲ, ಅತ್ತೆ ಹಾಗೆ ತುಂಬಾ ಜನ ನಿನ್ಗೆ ಕಾಲ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡಿದ್ದಾನೆ, ಅವರಿಗೂ ಖುಷಿ ಆಯ್ತು, ಸುಜ್ಞಾನಿಗೋಸ್ಕರ ಕಾಲ್ ಮಾಡಿದ್ದಾರೆ ಅಲ್ವಾ?
ಹೌದು.
ಅದೇ ರೀತಿ ಮಹಾನಿಗೆ ಕೂಡ ಕಾಲ್ ಬಂದಿದೆ.
ಪಾಪ ಸಮೃದ್ಧಿಗೆ ಮಾತ್ರ ಬರ್ಲಿಲ್ಲ, ಬಂದಿದೆ ಅಲ್ವಾ ಸಮೃದ್ಧಿಗೆ ಕೂಡ? ಓಕೆ, ತೊಂದ್ರೆ ಇಲ್ಲ. ಸಮೃದ್ಧಿದ್ದು ಕೂಡ ಗೊತ್ತಿದೆ, ಆದ್ರೆ ಅಷ್ಟು ಗೊತ್ತಿಲ್ಲ ಅಲ್ವಾ? ಸಮೃದ್ಧಿ ಗುರುವಾಯನಕೆರೆಯಿಂದ ಬಂದಿದ್ದಾಳೆ. ಆ ಸರಿ ವೀಕ್ಷಕರೇ, ಈ ಪುಟಾಣಿಗಳೊಂದಿಗೆ ನಮ್ಮ ಈ ಕಾರ್ಯಕ್ರಮವನ್ನ ಆರಂಭಿಸಿದ್ದೇವೆ. ಅದೇ ರೀತಿ ಇವಾಗ ಮುಗಿಸುವಂತಹ ಸಮಯ ಬಂದಿದೆ. ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಮಾಡಿ.
ನಮಸ್ಕಾರ.
ನಮಸ್ಕಾರ.